ಹಾಯ್ ಆಲ್, ಇದು ಥರ್ಸ್ಡೇ ನೈಟ್ ಮತ್ತು ಫ್ರೈಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ನೈಟೇ ನಾನು ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಎದ್ದು ಮಾಡ್ಕೊಳಕ್ಕಾಗಲ್ಲ ಅಂತ ಬೆಳ ನೈಟೇನೆ ಕಾಯೆಲ್ಲ ಇಟ್ಟು ಎಲೆಲ್ಲ ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಹಂಗೆ ಮುಖವಾಡಕ್ಕೆ ಐಲೈನರ್ ಹಾಕಿ ಮತ್ತು ಲಿಪ್ಸ್ಟಿಕ್ ಹಾಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಐಲೈನರ್ ಲಿಪ್ಸ್ಟಿಕ್ ಎಲ್ಲ ಹಾಕಲಿಲ್ಲ ಅಂದರೆ ದೇವ್ರ ಮುಖ ಲಕ್ಷಣನೇ ಕಾಣಲ್ಲ. ಸೊ ಹಂಗಾಗಿ ನಾನು ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಕಣ್ಣೆಲ್ಲ ನೀಟಾಗೆ ಬರ್ಕೋಬೇಕು, ಇಲ್ಲಾಂದರೆ ದೇವರು ಗುರಾಯಿಸೋ ಥರ ಇಲ್ಲ ಯಾವ ಕಡೆನೋ ನೋಡೋ ಥರ ಕಾಣಿಸುತ್ತೆ. ಅದಕ್ಕೆ ಕಣ್ಣು ಮಾತ್ರ ನೀಟಾಗಿ ನೋಡಿಕೊಂಡು ಬರ್ಕೋಬೇಕು, ಆವಾಗಲೇ ಲಕ್ಷ್ಮಿ ಚೆನ್ನಾಗಿ ಕಾಣೋದು. ಸೊ ನೋಡಿ, ಈಗ ಬರ್ದಿದ್ದಾಯಿತು, ಹಿಂಗೆ ಕಾಣಿಸ್ತಿದ್ದಾಳೆ ಲಕ್ಷ್ಮಿ. ಸೊ ಈಗ ಹಂಗೆ ಸ್ಯಾರಿನೂ ಉಡಿಸಿ ಇಟ್ಕೊಂಡ್ಬಿಡ್ತೀವಿ ನಾವು, ಬೆಳಗ್ಗೆ ಆಗಲ್ಲ ಅಂತ ಸ್ಯಾರಿನೆಲ್ಲ ಉಡಿಸಿ ಜ್ಯುವೆಲರಿದೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಬಿಡ್ತೀವಿ. ಬೆಳಗ್ಗೆ ಎದ್ದು ಕಾಯೆಲ್ಲ ಇಟ್ಟು ಮುಖವಾಡ ಎಲ್ಲ ಇಟ್ಕೋತೀವಿ. ಇವಾಗ ಸ್ಯಾರಿ ಉಟ್ಕೊಂಡು ಸ್ಯಾರಿ ಉಡಿಸ್ಕೊಂಡು ಜ್ಯುವೆಲ್ರೀಸ್ ಎಲ್ಲ ಹಾಕಿ ರೆಡಿ ಮಾಡ್ಕೋತಾ ಇದ್ದೀವಿ. ಇವಾಗ ನಾನು ನಮ್ಮ ಅತ್ತೆ ಇಬ್ಬರು ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಟೈಮ್ ಬಂದು ಟೂ ಓ ಕ್ಲಾಕ್ ಆಗಿಬಿಟ್ಟಿದೆ, ಆದರೂ ನಮ್ಮದು ಕೆಲಸ ಮಾತ್ರ ಮುಗಿಲಿಲ್ಲ. ಇನ್ನು ಮೂರು ಗಂಟೆಗೆ ಇನ್ನೊಂದು ಅವರ್ ಮಲ್ಕೊಂಡು ಮತ್ತೆ ಮೂರು ಗಂಟೆಗೆ ಎದ್ದೇಳಬೇಕಷ್ಟೇ. ಏನೂ ಮಾಡೋಕ್ಕಾಗಲ್ಲ, ಒಂದಿನ ಕಷ್ಟಪಡಬೇಕಷ್ಟೇ. ನಮ್ಮ ಲಕ್ಷ್ಮಿ ಚೆನ್ನಾಗಿ ಕಾಣಬೇಕು ಅಂದರೆ ನಾವು ಕಷ್ಟಪಡಲೇಬೇಕು. ಸೊ ಹಂಗಾಗಿ ಮಾಡ್ತಾಯಿದ್ದೀವಿ. ನೋಡಿ, ಈಗ ಫ್ರೈಡೇ ಮಾರ್ನಿಂಗ್ ಆಯಿತು, ಫೋರ್ ತರ್ಟಿ ಏನೋ ಆಗಿದೆ. ಸೊ ಈಗ ಕೆಲಸ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀವಿ. ಆಗಲೇ ಪ್ಲೇಟ್ಸ್ಗೆ ನಾನು ಹಣ್ಣೆಲ್ಲ ಜೋಡಿಸ್ತಾ ಇದ್ದೀನಿ. ಎಲ್ಲ ಜೋಡಿಸ್ಕೊಂಡು ಆಮೇಲೆ ಮುಖವಾಡ ಇಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಆಗಲೇ ರೆಡಿ ಆಗೋಯ್ತು. ಬಟ್ ಏನಾಯಿತು ಅಂದರೆ, ನಾನು ವೀಡಿಯೋ ಮಾಡೋಣ ಅಂತ ಇಟ್ಟಿದ್ದೆ, ಬಟ್ ವೀಡಿಯೋನೇ ಆಗಿಲ್ಲ. ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ಇಟ್ಟು ಬಂದ್ಬಿಟ್ಟಿದ್ದೀನಿ, ಗೊತ್ತೇ ಆಗಿಲ್ಲ ನನಗೆ ಆಫ್ ಆಗಿರೋದು. ಸೊ ಏನೂ ಮಾಡೋಕ್ಕಾಗಲ್ಲ, ಬೇಜಾರಾಯ್ತು ಸ್ವಲ್ಪ. ಬ ಒನ್ ಬೈ ಒನ್ ಹಾಕಬೇಕು ಅಂತ ನಾನು ಅಂದ್ಕೊಂಡಿದ್ದೆ ವೀಡಿಯೋಸು ಎಲ್ಲ ರೆಡಿ ಮಾಡೋದೆಲ್ಲ, ಬಟ್ ವೀಡಿಯೋ ಆಗಲಿಲ್ವಲ್ಲ, ಸುಮ್ಮನೆ ಇನ್ನೇನು ಮಾಡೋದು ಅಂದ್ಕೊಂಡು ಡೈರೆಕ್ಟ್ ನಾನು ಬಂದ್ನಲ್ಲ ಅಲ್ಲಿಗೇ ಅಲ್ಲಿಂದನೇ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಫುಲ್ಲು ರೆಡಿ ಮಾಡೋ ವೀಡಿಯೋದೆಲ್ಲ ಆಗಿರಲಿಲ್ಲ ವೀಡಿಯೋ. ಸೊ ನೋಡಿ, ಈಗೆಲ್ಲ ರೆಡಿ ಆಗಿದೆ. ಮತ್ತು ದೇವ್ರ ಮನೆಗೆ ಹೂವು ಇಟ್ಟಿರಲಿಲ್ಲ, ದೇವ್ರ ಮನೆಗೆ ಹೂವು ಇಡ್ತಾಯಿದ್ದೀನಿ. ಅಲ್ಲೆಲ್ಲ Lakshmi full Lakshmi full ready ಆಯಿತು. ಈಗ ದೇವ್ರ ಮನೆಗೆ ಹೂವು ಇಡ್ತಾಯಿದ್ದೀನಿ. ಇಲ್ಲಿ ಹೂವು ಇಟ್ಟಿದ ತಕ್ಷಣ ಆಮೇಲೆ ರೆಡಿ ಆಗಿಬಿಟ್ಟು ಪೂಜೆ ಮಾಡೋದಷ್ಟೇ. ದೇವ್ರ ಮನೆಯೆಲ್ಲ ರೆಡಿ ಮಾಡಿನೇ ಆಗಲೇ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಾವಿನ್ನು ಪೂ ರೆಡಿಯಾಗಿ ಪೂಜೆ ಎಲ್ಲ ಮಾಡೋಷ್ಟಕ್ಕೆ ಒಂದು ಸೆವೆನ್ ಸೆವೆನ್ ತರ್ಟಿ ಆಗ್ಬೋದು. ನೋಡಿ, ಇನ್ನೂ ಹಾಲಲ್ಲೆಲ್ಲ ಅಂಟ್ಕೊಂಡ್ಬಿಟ್ಟಿದೆ. ಸೊ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿ ರೆಡಿಯಾಗಿ ಬರ್ತೀನಿ ಇವಾಗ.
ಅಯ್ಯೋ ತಪ್ಪಂತ ಬಿದ್ದೋಗ್ಬಿಡ್ತದು ಆ್ಯಕ್ಚುಲಿ ಅದು. ಸೊ ನೋಡಿ, ಇವಾಗ ರೆಡಿಯಾಗಿ ಬಂದೆ ಸ್ಯಾರಿ ಹಾಕ್ಕೊಂಡು. ಆ್ಯಕ್ಚುಲಿ ಸ್ಯಾರಿ ಇದು ಮೀಶೋ ಸ್ಯಾರಿ. ಇದು ಮೀಶೋಯಿಂದ ತುಂಬ ಇಷ್ಟ ಆಗಿ ತರಿಸ್ಕೊಂಡಿದ್ದೆ ನಾನು. ಪ್ಲೈನ್ ಇದೆ ಅಂತ ಚೆನ್ನಾಗಿ ಕಾಣಿಸುತ್ತೆ ಅಂತ ತರಿಸ್ಕೊಂಡಿದ್ದಿದ್ದು. ನಿಮಗೆ ಯಾರಿಗಾದ್ರೂ ಇಷ್ಟ ಆಗಿದರೆ ಮೀಶೋದಲ್ಲೇ ಇದೆ ನೋಡಿ. ಒಂದು ಫೈವ್ ಹಂಡ್ರೆಡ್ ಇರ್ಬೋದು ಇದು ಸ್ಯಾರಿ. ಅಮೌಂಟೇ ಇಟ್ಟಿರಲಿಲ್ಲ, ಈಗ ನೆನಪಾಯಿತು. ಪೂಜೆ ಮುಂಚೆ ಅಮೌಂಟ್ ಲಕ್ಷ್ಮೀನೆಲ್ಲ ಇಟ್ಬಿಟ್ಟು ಲಕ್ಷ್ಮಿಗೆ ಪೂಜೆ ಮಾಡೋಣ ಅಂತ. ಸೊ ಎಲ್ಲ ರೆಡಿ ಆಯಿತು, ಈಗ ಪೂಜೆ ಮಾಡೋಣ ಬನ್ನಿ. ನೋಡಿ, ಒಂದ್ಸಲಿ ರೆಡಿ ಮಾಡಿರೋದನ್ನೆಲ್ಲ ತೋರಿಸ್ಬಿಡ್ತೀನಿ ನಿಮಗೆ. ಇದು ತುಪ್ಪದ ದೀಪ, ಇದೆಲ್ಲ ಜೋಡಿಸಿರೋದು ನಾವು. ಆ್ಯಕ್ಚುಲಿ ರವೆ ಉಂಡೆದು ವೀಡಿಯೋ ಮಾಡಿದ್ದೀನಿ, ಬಟ್ ಹಾಕೋಕ್ಕೆ ಟೈಮ್ ಸಿಕ್ಕಿಲ್ಲ ನನಗೆ. ಸೊ ಹಾಕ್ತೀನಿ ಅದನ್ನು ನೋಡಿ ಒಂದ್ಸಲಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಲಕ್ಷ್ಮಿ. ಇದು ಡೇರೆ ಹೂವು ಮಾತ್ರ ನಾವು ಮಿಸ್ ಮಾಡೋದಿಲ್ಲ. ವರ್ಷ ವರ್ಷ ಯಾವಾಗಲೂ ತೊಗೊಂಬಂದು ಅಲ್ಲೇ ಇಡ್ತೀವಿ, ಯಾಕಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಮುಖ. ಸೊ ಬನ್ನಿ ಈಗ ಪೂಜೆ ಮಾಡ್ತೀನಿ ನೋಡಿ. ಸೊ ಫಸ್ಟು ನಾವು ವಿಘ್ನೇಶ್ವರಂಗೆ ಪೂಜೆ ಮಾಡ್ತೀವಿ. ಸೊ ವಿಘ್ನೇಶ್ವರಂಗೆ ಹೂವು ಇಟ್ಟಿರಲಿಲ್ಲ, ಸೊ ಅದಕ್ಕೇ ಹೂವು ಇಸ್ಕೊಂಡು ಇಕ್ತಾಯಿದ್ದೀನಿ. ನಾವು ಅರ್ಶಿಣದಲ್ಲೇ ವಿಘ್ನೇಶ್ವರನ ಮಾಡ್ಕೊತೀವಿ, ಕಲಿಸ್ಬಿಟ್ಟು ಉಂಡೆ ಮಾಡ್ಕೊಂಡು ಅದನ್ನೇ ಅದಕ್ಕೆ ಪೂಜೆ ಮಾಡೋದು, ಹುಲ್ಲಿನ ಗರಿ ಇಟ್ಬಿಟ್ಟು. ಸೊ ಅದಕ್ಕೆ ಪೂಜೆ ಮಾಡ್ತಾಯಿದ್ದೀನಿ ಇವಾಗ. ನಾವು ನೈವೇದ್ಯಕ್ಕೆ ಏನೂ ಮಾಡಿಲ್ಲ, ಈಗ ಪೂಜೆ ಎಲ್ಲ ಆದಮೇಲೆ ನೈವೇದ್ಯ ಮಾಡ್ತೀವಿ. ನೈವೇದ್ಯ ಮಾಡಿ ಇಟ್ಬಿಟ್ಟು ಆಮೇಲೆ ಮತ್ತೆ ಪೂಜೆ ಮಾಡ್ತೀವಿ. ನೋಡಿ, ಈಗ ಹೂವಿಂದು ಕಂಕಣ ಕಟ್ಟಿಸ್ಕೊತಾ ಇದ್ದೀನಿ. ನಮ್ಮ ಹಸ್ಬೆಂಡು ಕಟ್ತಾ ಇದ್ದಾರೆ. ಇದನ್ನು ಕಟ್ಟಿಸ್ಕೊಳ್ಳಿಲ್ಲ ಅಂದರೆ ಲಕ್ಷ್ಮಿ ಹಬ್ಬಕ್ಕೆ ಒಂಥರ ಲಕ್ಷಣನೇ ಇರಲ್ಲ. ನಾನು ಈಗ ನೋಡಿ ಅವ್ರಿಗೆ ಕಟ್ತಾ ಇದ್ದೀನಿ.
ಆ್ಯಕ್ಚುಲಿ ಅವ್ರಿಗೆ ಟೈಮ್ ಆಗಿಬಿಟ್ಟಿತ್ತಾಗಲೇ, ಸೊ ಕೆಲ್ಸಕ್ಕೆ ಹೋಗೋಕ್ಕೆ ಟೈಮ್ ಆಗಿಬಿಟ್ಟಿತ್ತು. ಸೊ ಈಗ ನೋಡಿ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರ ಮನೇಲೂ ಅಷ್ಟೇ ದೀಪ ಹಚ್ಚಿದೆ. ಈಗ ನಾನು ನಮ್ಮ ಹಸ್ಬೆಂಡು ಪೂಜೆ ಮಾಡ್ತಾಯಿದ್ದೀವಿ ಲಕ್ಷ್ಮಿಗೆ. ಅವ್ರು ಸ್ವಲ್ಪ ಹೈಟ್ ಇರೋದ್ರಿಂದ ನಮ್ಮ ಅತ್ತೆ ಕ್ಯಾಮ್ರಾ ಸರಿಯಾಗಿ ಹಿಡ್ದಿಲ್ಲ. ನೋಡಿ, ತುಪ್ಪದ ದೀಪ ಬೆಳಗ್ತಾ ಇದ್ದೀನಿ. ಆರತಿ ಆರತಿ. ಮನೆಯಲ್ಲಿ ಲಕ್ಷ್ಮಿ ಕುಂಡಿಸೋದ್ರಿಂದ ಏನೋ ಒಂಥರ ಖುಷಿ ಆಗ್ತಿರುತ್ತೆ. ಮನೆಯಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ಬಂದು ಮನೆಯಲ್ಲೇ ಕುಂತಿದೆ ಅನ್ನೋ ಥರ ಕಾಣಿಸ್ತಿರುತ್ತೆ. ಒನ್ ಡೇ ಫುಲ್ಲು ನಮ್ಮ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ಸೊ ಈಗ ಪೂಜೆ ಮಾಡಿದಾಯಿತು, ಅಕ್ಷತೆ ಕಾಳು ಹಾಕ್ತಾಯಿದ್ದೀವಿ. ಸೊ ಅವರು ಟೈಮ್ ಆಯಿತು, ರೆಡಿ ಆಗ್ತೀನಿ ಅಂತ ಹೋದರು. ಈಗ ನಮ್ಮ ಅತ್ತೆ ಪೂಜೆ ಮಾಡ್ತೀನಿ ಅಂತ ಈಗ ಮಾಡ್ತಾ ಇದ್ದಾರೆ.
ಹಾಯ್ ಹಲೋ ನಮಸ್ಕಾರ, welcome back to Ranju Manju YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ನಮ್ಮ ಮನೆ ಲಕ್ಷ್ಮಿನ ಮಂಜು ಅವ್ರ ಜೊತೆ ಆಗಲೇ ಪೂಜೆ ಎಲ್ಲ ಮಾಡಿದಾಯಿತು. ಸೊ ಅವರು ಇವತ್ತು ಲೇಟ್ ಆಗುತ್ತೆ, ತಿಂಡಿ ಆಗಲ್ಲ ಅಂದಿದ್ದಕ್ಕೆ ಸೊ ಹೋಟ್ಲಲ್ಲಿ ತಿನ್ಕೋತೀನಿ ಅಂತ ಹೋದರು. ಸೊ ನಾವೀಗ ತಿಂಡಿ ಮಾಡಬೇಕು.
ನಮ್ಮ ಪಾಪುಗೆ ಸ್ನಾನ ಆವಾಗಲೇ ಮಾಡಿಸಿರ್ಲಿಲ್ಲ. ಸೊ ಇವಾಗ ಸ್ನಾನ ಮಾಡಿ ಬಟ್ಟೆ ಹಾಕಿ ಈಗ ಪೂಜೆ ಮಾಡಿಸ್ತಾ ಇದ್ದೀನಿ. ಅಮ್ಮ ನಾನೇ ಮಾಡ್ತೀನಿ ಅಂತ, ಸೊ ಅದಕ್ಕೆ ಅವನೇ ಮಾಡಲಿ ಅಂತ ಬಿಟ್ಟೆ. ಆ್ಯಕ್ಚುಲಿ ಊದ್ಗಡ್ಡಿ ಅವನ ಕೈಲಿ ಕೊಡೋಕೆ ಭಯ ಆಗುತ್ತೆ, ಯಾಕೆಂದರೆ ಊದ್ಗಡ್ಡಿ ಕೈ ಮಖಕ್ಕೆ ಏನಾದ್ರು ಇಕ್ಕೊಂಬಿಟ್ರೆ ಅಂತ ಸ್ವಲ್ಪ ಭಯ. ಆದ್ರೂ ಪರವಾಗಿಲ್ಲ, ಸ್ವಲ್ಪ ಬಿಡೋಣ ಅಂತ ಬಿಟ್ಟೆ. ಅವನೇ ಮಾಡ್ತೀನಿ ಮಾಡ್ತೀನಿ ಅಂದ. ಸೊ ಅವ್ನು ಮಾಡ್ತಾ ಇದ್ದಾನೆ ಇವಾಗ. ಹಾಗೆ ಈಚೆನೂ ಹೋಗ್ತೀನಿ ಅಮ್ಮ ಅಂದ, ಈಚೆನೂ ಕಳಿಸ್ದೆ. ಸೊ ಹಂಗೆ ನಮ್ಮ ರಿಲೇಷನ್ಸ್ನ ಅರ್ಶಿನ ಕುಂಕುಮ ಕರೆದಿದ್ವಿ. ಸೊ ಅವರು ಬಂದಿದ್ದರು. ಇವ್ರ ಹೆಸರು ಲತಾ ಅಂತ. ಇವ್ರಿಗೂ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀನಿ.
ಅವ್ರ ಪಾಪು ಇಲ್ಲೇ ಇದ್ದಾನೆ, ಕುತ್ಕೊಂಡಿದ್ದಾನೆ ನೋಡಿ. ಇವರು ರೋಹಿಣಿ ಅಂತ, ಇವ್ರಿಗೂ ಅಷ್ಟೇ ಅರ್ಶಿನ ಕುಂಕುಮ ಕೊಟ್ಟೆ. ಸೊ ಎಲ್ಲರದ್ದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಇವರಿಬ್ಬರದ್ದಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿದ್ದು. ಸೊ ಸಂಜೆ ಆಯಿತು, ಈಗ ದೇವರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಾದಮೇಲೆ ಲಕ್ಷ್ಮೀದು ಒಂದು ಸ್ವಲ್ಪ ಹೊತ್ತು ಹಾಡು ಹೇಳ್ದೆ. ಈಗ ನೈಟ್ ಆಯಿತು. ಸೊ ಊಟದ ಟೈಮ್ ಅಲ್ವಾ, ನಾವು ಅಡುಗೆ ಪಲಾವು, ಒಬ್ಬಟ್ಟು, ಹೆಸ್ರುಬೇಳೆ, ಹಪ್ಳ ಮತ್ತು ಉಪ್ಪಿನಕಾಯಿ ಇಷ್ಟು ಇಷ್ಟು ಮಾಡಿದ್ವಿ. ಅನ್ನ ಸಾಂಬಾರು ಏನು ಮಾಡಿರಲಿಲ್ಲ, ಪಲಾವೇ ಖಾಲಿ ಆಗಲ್ಲ ಅಂತ. ಸೊ ಅದನ್ನೇ ಪಲಾವೇ ಅಷ್ಟೇ ಮಾಡಿದ್ದು. ಸೊ ಈಗ ಬ ಎಲ್ಲರಿಗೂ ಬಡಿಸ್ತಾ ಇದ್ದೀನಿ. ಬಡಿಸ್ಬಿಟ್ಟು ನಾನು ಹಂಗೆ ಜೊತೇಲಿ ಊಟ ಮಾಡ್ತೀನಿ. ನಮ್ಮ ಪಾಪುಗೆ ಹಪ್ಳ ಅಂದರೆ ತುಂಬ ಇಷ್ಟ. ಅವನು ಫಸ್ಟ್ ಹಾಕ್ತಿದ್ದಂಗೆ ತಿಕ್ಕೊಂಬಿಡ್ತಾನೆ ಹಪ್ಳನ. ನಮ್ಮ ಮನೆಯವ್ರಿಗೆ ತುಪ್ಪ ಅಂದ್ರೇ ಇಷ್ಟ ಆಗಲ್ಲ, ಸೊ ಅವ್ರಿಗೆ ನಾನು ತುಪ್ಪ ಹಾಕಲಿಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಮತ್ತು ರಿಲೇಷನ್ಸ್ಗೆಲ್ಲ ಶೇರ್ ಮಾಡಿ. Thank you so much. Bye.